ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ನಮಃ ಶಿವಾಯ, ಜೈ ಶ್ರೀರಾಮ್. ದಾನಿಗಳಿಗೆ ಒಂದು ಕಿವಿ ಮಾತು. ನೀವು ದೇವಸ್ಥಾನದ ಹುಂಡಿಗಳಿಗೆ ಹಾಕುವಂಥ ಹಣವನ್ನು ರಸ್ತೆಯ ಹೊಂಡವನ್ನು ರಿಪೇರಿ ಮಾಡಿಸಿ. ಎಷ್ಟೋ ಜನ್ಮದ ಪಾಪ ನಿಮ್ಮಿಂದ ದೂರ ಆಗ್ತದೆ, ಎಷ್ಟೋ ಜನರ ಪ್ರಾಣ ಉಳಿಯುತ್ತದೆ. ರಸ್ತೆಗಳ ಹೊಂಡವನ್ನು ಆದಷ್ಟು ಬೇಗ ಅದನ್ನು ರಿಪೇರಿ ಮಾಡಿಸಿ, ಸರ್ಕಾರವನ್ನೇ ಕಾಯಬೇಡಿ. ದೇವಸ್ಥಾನಕ್ಕೆ ಹಾಕುವ ಹುಂಡಿಯ ಹಣವನ್ನು ಹಾಕಿ ಅಂತ ನಾನು ಹೇಳ್ತಿದ್ದೇನೆ. ಹಾಗೆಯೇ ವಿಷಯಕ್ಕೆ ಬರ್ತೇನೆ. ನಾನು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳುವಾಗ ಕೆಲವರು ಕರೆ ಮಾಡ್ತಾರೆ, ನೀವು ಯಾವ ಸಂಘಟನೆಯ ಮುಖಂಡರು? ಇಲ್ಲಿ ಧರ್ಮಸ್ಥಳದಲ್ಲಿ ಈ ಸೌಜನ್ಯ ಕೇಸಿನಲ್ಲಿ ಹೋರಾಟ ಮಾಡ್ತಾರಲ್ವ, ಇವರು ಅಸಲಿ ಹಿಂದೂಗಳ ನಕಲಿ ಹಿಂದೂಗಳ, ಕಾಂಗ್ರೆಸ್ನವರು ಅಸಲಿ ಹಿಂದೂಗಳ ನಕಲಿ ಹಿಂದೂಗಳ ಅಂತ ನನ್ನ ಹತ್ರ ಕೇಳ್ತಾ ಇದ್ದಾರೆ. ಈ ಸಂಘಟನೆಯವರು ಅಸಲಿ ಹಿಂದೂಗಳ ನಕಲಿ ಹಿಂದೂಗಳ ಅಂತ ನನ್ನನ್ನು ಪ್ರಶ್ನೆ ಮಾಡ್ತಾರೆ, ಯಾರು ನೀವು, ಯಾವ ಸಂಘಟನೆ ಮುಖಂಡ ಅಂತ. ನೋಡಿ, ಈ ವಿಡಿಯೋ ಸ್ವಲ್ಪ ಉದ್ದಾಗ್ಬೋದು. ಮತ್ತು ನಾನು ಯೂಟ್ಯೂಬ್ ಚಾನಲ್ನವರಿಗೆ ಈ ಮಾತನ್ನು ಮೂಲೆ ಮೂಲೆಗೆ ತಲುಪಿಸಿ ಅಂತ ಒಂದು ವಿನಂತಿ ಮಾಡ್ತಾಯಿದ್ದೇನೆ. ಇದೊಂದು ಸತ್ಯವಾದ ವಿಷಯವನ್ನು ನಿಮಗೆ ಹೇಳ್ತೇನೆ ನನ್ನ ಆತ್ಮೀಯ ಸ್ನೇಹಿತರಿಗೆ. ನೋಡಿ, ರಾಮ ಹುಟ್ಟುವ ಮೊದಲೇ ದಶರಥ ಮಹಾರಾಜ ರಾಮ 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 ಅಂತ ಜಪ ಮಾಡ್ತಿದ್ರು. ಮುಖ್ಯಪ್ರಾಣ ಹನುಮಂತ ರಾಮ ಹುಟ್ಟುವ ಮೊದಲೇ ರಾಮ ರಾಮ ಅಂತ ಹೇಳ್ತಿದ್ರು, ಜಪ ಮಾಡ್ತಿದ್ರು. ಆ ಕತೆ ಬಂದಾಗ ನಿಮಗೆ ಅದರ ಮಾಹಿತಿ ಕೊಡ್ತೇನೆ. ಶಬರಿ ರಾಮ ರಾಮ ಅಂತ ರಾಮ ಹುಟ್ಟುವ ಮೊದಲೇ ಜಪ ಮಾಡ್ತಿದ್ರು. ನಾನು ಬಾಲ್ಯದಲ್ಲಿಯೇ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ತೇನೆ. ನಾನು ಯಾವ ಸಂಘಟನೆಯ ಮುಖಂಡ ಅಲ್ಲ. ನನಗೆ ಒಂದು ಖುಷಿಯಾಗಿದೆ. ನನ್ನ ಹಣೆಯಲ್ಲಿ ನೀವು ಸಿಂಧೂರವನ್ನು ನೋಡ್ತೀರಲ್ವ, ತಿಲಕವನ್ನು, ಇದು ಒಂಬತ್ತು ವರ್ಷ ಪ್ರಾಯದಲ್ಲಿ ನಾನು ಹಾಕ್ತಾ ಇದ್ದೇನೆ. ಶಾಲೆಯಲ್ಲೆಲ್ಲ ತಮಾಷೆ ಮಾಡ್ತಿದ್ರು, ಇವನೇನು ಹುಡುಗಿಯಾಗಿ ಹಣೆಗೆ ಬೊಟ್ಟು ಹಾಕ್ತಾನೆ ಅಂತೇಳಿ. ಆದರೂ ನನಗೆ ಬೇಸರ ಏನಿಲ್ಲ. ಇದನ್ನು ಈಗಲೂ ಕೂಡ ಹಾಕ್ತಾ ಇದ್ದೇನೆ. ನೀವೆಲ್ಲರೂ ಹಾಕಿ ಅಂತ ನಾನು ಹೇಳುವುದಿಲ್ಲ. ಆದರೆ ನಾನು ಹಣೆಯಲ್ಲಿ ಸಿಂಧೂರ ಬೊಟ್ಟ ಇಟ್ಟ ಕೂಡಲೇ ನಾನು ಹಿಂದೂ ಹಿಂದೂ ಅಂತ ಹೇಳಬೇಕಂತ ಅವಶ್ಯಕತೆ ಇಲ್ಲ. ನಾನು ಪೂಜಾರಿ. ಮೊನ್ನೆ ಒಬ್ಬರು ಹೇಳಿದರು ನಾನು ಜೈನ ಅಂತ. ನಾನು ಪೂಜಾರಿ, ಇನ್ನೊಬ್ಬ ಒಕ್ಕಲಿಗ, ಇನ್ನೊಬ್ಬ ಲಿಂಗಾಯತ, ಇನ್ನೊಬ್ಬ ಬಸವಣ್ಣ, ಬಸವ ತತ್ವ. ಇದನ್ನೆಲ್ಲ ನೀವು ಬಿಡಿ. ಮೊದಲು ನಾವೆಲ್ಲರೂ ಈ ತತ್ವಗಳನ್ನು ಬಿಟ್ಟು ಮನುಷ್ಯತ್ವಕ್ಕೆ ಬರೋಣ.
ಇದರಿಂದ ಹಿಂದೂ ಮುಸ್ಲಿಂ ಅಂತ ಹೇಳುವ ಶಬ್ದ ಕೂಡ ದೂರ ಆಗ್ತದೆ. ಸೌಜನ್ಯಗೆ ನ್ಯಾಯ ಸಿಗಬೇಕು ಸತ್ಯ, ಅದು ಎಲ್ಲರಿಗೂ ಆಸೆ ಉಂಟು. ಆದರೆ ಇಲ್ಲಿ ಬಿ ಜೆ ಪಿಯವರು, ಕಾಂಗ್ರೆಸ್ನವರು ಅಲ್ಲಿಗೆ ಹೋಗಿ ಇನ್ನಷ್ಟು ಮೈಲಿಗೆ ಮಾಡುವಂಥದ್ದು ಅಗತ್ಯ ಇಲ್ಲ. ಅಲ್ಲಿಂದ ನೀವು ಹೊರಗಡೆ ಬನ್ನಿ. ಅಲ್ಲಿ ತಿಮರೋಡಿಯವರು ನ್ಯಾಯ ಬೇಕು ಅಂತೇಳಿ ಹಿಂದುತ್ವದಿಂದ ಹೊರಗೆ ಬಂದು ನ್ಯಾಯಕ್ಕಾಗಿ ಹೋರಾಡ್ತಾರಿಲ್ಲ, ಅದೇ ಸಾಕು, ಅವರಿಂದ ನ್ಯಾಯ ಸಿಗ್ತದೆ, ನನಗೆ ಧೈರ್ಯ ಉಂಟು. ಆದರೆ ನೀವು ಸಂಘಟನೆಯವರೆಲ್ಲ ಹೋಗಿ ನೋಡಿ, ಇಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಒಬ್ಬೊಬ್ಬರಿಗೆ ಬೈತಾರೆ. ನೀನು ಅಪ್ಪನಿಗೆ ಹುಟ್ಟಿದರೆ ಮುಂದೆ ಬಾ, ಇನ್ನೊಬ್ಬರು ಹೇಳ್ತಾರೆ ಅಪ್ಪನಿಗೆ ಹುಟ್ಟಿದರೆ ಮುಂದೆ ಬಾ ಅಂತ. ಎಂಥದಿದು? ತಂದೆ ತಾಯಿ ನಿಮಗೆ ಏನು ಮಾಡಿದ್ದಾರೆ? ತಂದೆ ತಾಯಿಯವರು ಇಬ್ಬರು ಸೇರಿ ನಿಮ್ಮನ್ನು ಹುಟ್ಟಿಸಿದಲ್ವ? ಒಬ್ಬರಿಗೆ ಹುಟ್ಟಿಸ್ಲಿಕ್ಕೆ ಆಗ್ತದಾ? ಇಲ್ಲಲ್ಲ. ಹಾಗಾದರೆ ಅವರು ಕಷ್ಟಪಟ್ಟು ನಿಮ್ಮನ್ನು ಸಾಕಿದ್ದಾರೆ, ನಿಮಗೆ ಕೆಲಸ ಇಲ್ವಾ ಉಂಟ ಇಲ್ಲ ಅವರಿಗೆ ಗೊತ್ತಿಲ್ಲ. ನೀವು ಎಲ್ಲರೂ ಹಿಂದೂ ಹಿಂದೂ ಸಂಘಟನೆಯಲ್ಲಿ ಮುಖವಾಡ ಹಾಕಿಕೊಂಡು ಎಲ್ಲ ಕಡೆ ಹಪ್ತ ವಸೂಲು ಮಾಡಿ ಬದುಕುತ್ತಿದ್ದೀರಿ. ನಿಮ್ಮ ತಂದೆ ತಾಯಿಗಳಿಗೆ ಗೊತ್ತಿಲ್ಲ ನೀವು ದುಡಿತೀರಾ, ಈ ಥರ ಸೋಂಬರಿತನದಲ್ಲಿ ಕೆಲಸ ಮಾಡ್ತೀರಾ ಅಂತ ಗೊತ್ತಿಲ್ಲ. ಇನ್ನೊಂದು, ಪ್ರತಿಯೊಂದಕ್ಕೂ ನಾವು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಗಲಾಟೆ ಮಾಡ್ತಿದ್ದೇವೆ. ನಮ್ಮ ದಕ್ಕೆಯಲ್ಲಿ ನೋಡಿ, ಎಲ್ಲ ಸನಾತನ ಬಾಂಧವರು, ಮುಸ್ಲಿಂ ಬಾಂಧವರು ಅಣ್ಣ ತಮ್ಮರಾಗಿ ಕೆಲಸ ಮಾಡ್ತಿದ್ದಾರೆ, ನಿಮಗೆ ಗೊತ್ತಿಲ್ವಾ? ಬಂದರಿನಲ್ಲಿ ನೋಡಿ, ಎಲ್ಲರೂ ಅಣ್ಣ ತಮ್ಮರಾಗಿ ಕೆಲಸ ಮಾಡ್ತಾರೆ. ಈ ಹಿಂದುತ್ವವನ್ನು ಬಿಟ್ಟು ನೀವು ಎಲ್ಲ ಕಡೆ ಗಲಭೆ ಎಬ್ಬಿಸಿ, ನಮ್ಮ ಮಂಗಳೂರಿನಲ್ಲಿ ಹೊರದೇಶದ ಕಂಪನಿಗಳು ಬರಲಿಕ್ಕೆ ತುಂಬ ಇಷ್ಟಪಡ್ತದೆ. ನಮ್ಮ ಮಕ್ಕಳೆಲ್ಲ ತುಂಬ ಓದಿದ್ದಾರೆ, ಅವರಿಗೆ ಸರಿಯಾದ ಕೆಲಸ ಸಿಕ್ಕುವುದಿಲ್ಲ, ಎಲ್ಲೆಲ್ಲೂ ಓಡ್ತಾ ಇದ್ದಾರೆ ಕೆಲಸಕ್ಕೋಸ್ಕರ. ಆದ್ದರಿಂದ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಗಲಾಟೆ ಮಾಡಿ ಎಲ್ಲರೂ ಅವರವರ ಮನೆಯಲ್ಲಿ ಒಂದು ನೆಮ್ಮದಿಯಾಗಿರಲಿಕ್ಕೆ ನೀವು ಬಿಡುವುದಿಲ್ಲ. ಎಷ್ಟೋ ಮಕ್ಕಳನ್ನು ಕಷ್ಟಪಟ್ಟು ಸಾಕಿದ್ದಾರೆ. ಆ ಸಾಕಿದ ಮಕ್ಕಳು ಇವತ್ತು ಹಿಂದೂ ಸಂಘಟನೆಯಲ್ಲಿ ಮುಖಂಡರು ಸಾಯುವುದಿಲ್ಲ, ಅಲ್ಲಿರುವ ಕಾರ್ಯಕರ್ತರು ಸಾಯ್ತಾ ಇದ್ದಾರೆ ಪಾಪ. ಅದಕ್ಕೆ ನಾನು ಎಲ್ಲ ತಾಯಂದಿರಿಗೆ ಹೇಳುವುದು ಒಂದೇ, ಮೊದಲು ನಿಮ್ಮ ಮಕ್ಕಳಿಗೆ ಪ್ರತಿಯೊಬ್ಬರೂ ದೇವರುಗಳೇ ಆಗಿದ್ದೀರಿ. ನಿಮ್ಮ ಮಕ್ಕಳನ್ನು ನೀವು ದೇವರಿಗೆ ಸಮ ದೇವರಿಗೆ ಸಮ ಅಂತ ಹೇಳಿಲ್ವಾ? ಈಗ ಆ ಮಕ್ಕಳ ದೈವತ್ವ ಎಲ್ಲಿಗೆ ಹೋಯಿತು? ಹಾಗಾದರೆ ಇಲ್ಲಿ ನಿಮ್ಮ ಮಕ್ಕಳನ್ನು ತಿರ್ಗಾ ದೇವಮಾನವರಾಗಿ ನಡೆದಾಡುವ ದೇವರುಗಳಾಗಿ ಮಾಡಬೇಕಾದ್ರೆ ಅವರಿಗೆ ಆತ್ಮದರ್ಶನ ಆಗಬೇಕು, ಅವರು ಬ್ರಹ್ಮಜ್ಞಾನಿಗಳಾಗಬೇಕು, ಅದಕ್ಕೆ ಅವರು ಧ್ಯಾನ ಮಾಡಬೇಕು. ಆವಾಗ ಹಿಂದುತ್ವ ಹೋಗ್ತದೆ, ಮನುಷ್ಯತ್ವ ಬರ್ತದೆ, ಲಿಂಗಾಯತ ಹೋಗ್ತದೆ, ಮತ್ತು ಬಸವಂತ ಹೋಗ್ತದೆ, ಮತ್ತು ಜೈನತ್ವ ಹೋಗ್ತದೆ, ಮನುಷ್ಯತ್ವ ಬರ್ತದೆ. ಇನ್ನು ನಿಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತೇನೆ. ಈ ಕೃತಯುಗದಲ್ಲಿ, ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ, ಕೃತಯುಗದಲ್ಲಿ ತ್ರಿಪುರ ಸಂಹಾರ ಮಾಡಿದ್ದು ಶಿವದೇವರಲ್ವ? ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆ ಇಲ್ಲಲ್ಲ.
ಮತ್ತು ತ್ರೇತಾಯುಗಕ್ಕೆ ಬಂದಾಗ ರಾಮನ ಹೆಂಡತಿ ಸೀತೆಯನ್ನು ಅಪಹರಿಸಿದ್ದು ಯಾರು? ರಾವಣ ಅಲ್ವಾ? ಹಿಂದೂ ಅಲ್ವ ಅವನು? ಮತ್ತು ಎಲ್ಲಿಯಾದರೂ ಮುಸ್ಲಿಮರು ಅಪಹರಿಸಿದ್ದಾರಾ? ಇಲ್ಲಲ್ಲ. ಮತ್ತು ಯಾಕೆ ನಿಮಗೆ ಇಲ್ಲಿ ಹಿಂದುತ್ವ ಬರಲಿಲ್ಲ? ಹಿಂದೂ ಹಿಂದೂಗಳ ಮಧ್ಯೆಯೇ ಗಲಾಟೆ ಮಾಡಿದ್ದು, ಗಲಾಟೆ ಮಾಡಿ ಎಷ್ಟೋ ರಾಕ್ಷಸರು ಸತ್ತಿದ್ದಾರೆ ರಾಮನ ಬಾಣದಲ್ಲಿ, ಗೊತ್ತಿಲ್ವ ನಿಮಗೆ? ಇನ್ನು ನಾವು ದ್ವಾಪರ ಯುಗಕ್ಕೆ ಬಂದಾಗ ಕಂದಹಾರದಿಂದ ಗಾಂಧಾರಿ ಜೊತೆಗೆ ಶಕುನಿ ಬಂದದ್ದು. ಮುಸ್ಲಿಮರು ಯಾರಾದರೂ ಬಂದಿದ್ದಾರಾ? ಇಲ್ಲಲ್ಲ. ಅವರು ಈ ಭಾರತ ದೇಶದಲ್ಲಿ ಅಣ್ಣ ತಮ್ಮರನ್ನು ಜಗಳ ಮಾಡಿಸಿದಾರ? ಧೃತರಾಷ್ಟ್ರನ ಮಕ್ಕಳು, ಪಾಂಡವರ ಮಕ್ಕಳು ಅಣ್ಣ ತಮ್ಮಂದಿರು, ಅವರನ್ನು ಜಗಳ ಮಾಡಿಸಿದ್ದು ಯಾರು? ಮುಸ್ಲಿಮರ? ಮತ್ತೆ ಯಾರು? ಶಕುನಿ ಅಲ್ವಾ? ಕಂದಹಾರದಿಂದ ಬಂದದ್ದಲ್ವ ಅವನು? ಕಂದಹಾರ ಅಂತೇಳಿ ಈಗ ಅಫ್ಘಾನಿಸ್ತಾನ ಆಗಿದೆ. ಆದ ಕಾರಣ ನೀವು ಯಾಕೆ ಅರ್ಥ ಮಾಡುವುದಿಲ್ಲ? ಬೊಂಬಾಯಲ್ಲಿ ನೋಡಿ, ಮತ್ತು ದೆಹಲಿಯಲ್ಲಿ ನೋಡಿ, ಕೆಲವು ನಮ್ಮ ಕರ್ನಾಟಕದಲ್ಲಿ ನೋಡಿ, ಅತಿ ಹೆಚ್ಚು ಸನಾತನ ಧರ್ಮದ ಹೆಣ್ಣು ಮಕ್ಕಳನ್ನು ಮುಸ್ಲಿಮರು ಮದುವೆಯಾಗಿದ್ದಾರೆ. ಇಲ್ಲಿ ಅಲ್ಲಿ ಹಿಂದೂ ಮುಸ್ಲಿಂ ಅಂತ ಸಂಬಂಧ ಇಲ್ಲ, ಅನ್ಯೋನ್ಯವಾಗಿ ಬದುಕ್ತಾ ಇದ್ದಾರೆ. ಮಂಗಳೂರಿಗೆ ಬಂದಾಗ, ಕರ್ನಾಟಕದಲ್ಲಿ ಬಂದಾಗ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಜಗಳ ಮಾಡ್ತಿದ್ದೀವಿ. ಈ ಹಿಂದೂ ಶಬ್ದ ಎಲ್ಲಿಂದ ಬಂತಾದರೆ ನಿಮಗೆ ಗೊತ್ತುಂಟಾ? ನೋಡಿ, ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ ಅಂತ ನಿಮಗೆ ಗೊತ್ತುಂಟಲ್ವ? ದ್ವಾಪರ ಯುಗದಲ್ಲಿ ಇವನು ಪರೀಕ್ಷಿತನ ಕಾಲದ ನಂತರ ಬಂದದ್ದು. ನಾನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದವನ್ನು ನೋಡಿದ್ದೇನೆ, ಸ್ವಲ್ಪ ಅಧ್ಯಯನ ಮಾಡಿದ್ದೇನೆ. ಮತ್ತು ರಾಮಾಯಣ, ಮಹಾಭಾರತ, ವಾಲ್ಮೀಕಿ ಬರೆದದ್ದು, ತುಳಸಿ ರಾಮಾಯಣ, ಕದಂಬ ರಾಮಾಯಣ, ಮತ್ತು ಮಹಾಕವಿ ಬರೆದಂಥದ್ದು, ವ್ಯಾಸ ಬರೆದಂಥದ್ದು ಎಲ್ಲ ರಾಮಾಯಣಗಳನ್ನು ಅಧ್ಯಯನ ಮಾಡಿದ್ದೇನೆ. ಮತ್ತು ಗರುಡ ಪುರಾಣ, ಮತ್ಸ್ಯ ಪುರಾಣವನ್ನು ನೋಡಿದ್ದೇನೆ. ಇದರಲ್ಲಿ ಇಲ್ಲಿ ಹಿಂದುತ್ವ ಬರಲಿಲ್ಲ. ಉಪನಿಷತ್ತಿನಲ್ಲಿ ನೋಡಿದ್ದೇನೆ, ಹಿಂದುತ್ವ ಬರಲಿಲ್ಲ, ಹಿಂದೂ ಅಂತ ಶಬ್ದ ಬರಲಿಲ್ಲ. ರಾಜ ಪರೀಕ್ಷಿತನ ಕಾಲದಲ್ಲಿ, ನಂತರ ಬುದ್ಧನ ಕಾಲದಲ್ಲಿ, ಮಹಾವೀರನ ಕಾಲದಲ್ಲಿ ಹಿಂದೂ ಶಬ್ದ ಬಂತು. ಯಾಕೆ ಬಂತಂತ ನೀವು ಕೇಳಿದರೆ, ಬುದ್ಧ ಅರುವತ್ತು ವರ್ಷದವರೆಗೆ ಎಂಜಾಯ್ ಮಾಡಿದ ಅನ ಅವನ ಅರಮನೆಯಲ್ಲಿ. ಅವನ ಅರಮನೆಯಿಂದ ಹೊರಗೆ ಬಂದಾಗ ಅವನು ನೋಡುವಾಗ, ಸಾವು ನೋವುಗಳೆಲ್ಲ ನೋಡುವಾಗ, ಇಷ್ಟೆಲ್ಲ ಜನ ಸಾಯ್ತಾರ, ಇಷ್ಟೆಲ್ಲ ರೋಗಗ್ರಸ್ತರಿದ್ದಾರ, ಹಾಗಾದರೆ ಮುಂದೆ ನನಗೂ ಇಂಥ ಕಾಯಿಲೆಗಳು ಬರ್ತದ, ಇಂಥ ರೋಗ ರುಜಿನ ಬರ್ತದ ಅಂತ ಗೊತ್ತಾದ ಮೇಲೆ ಅವನು ಊರೂರು ತಿರುಗಲಿಕ್ಕೆ ಶುರು ಮಾಡಿದ. ಹಾಗಾದರೆ ಇದಕ್ಕೇನು ಮಾಡುವುದಂತ ತಿರುಗಿ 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 ಸುಸ್ತಾದ ಮೇಲೆ ಒಂದು ಮರದ ಬುಡ ಬುಡದ ಹತ್ತಿರ ಕೂತುಕೊಂಡು ಕಣ್ಣು ಮೇಲೆ ಮಾಡಿ ಉಸಿರಾಟ ಮಾಡುವಾಗ ನಾನು ಯಾರು ನಾನು ಯಾರು ಕೇಳಿದ.
ಆವಾಗ ಅವನಿಗೆ ಒಂದು ಅಂತರ್ಧನಿ ಆಯಿತು, ನಾನೇ ನೀನು, ನೀನೇ ನಾನು, ಅಹಂ ಬ್ರಹ್ಮಾಸ್ಮಿ. ಆವಾಗ ಗೊತ್ತಾಯಿತು ಅವನಿಗೆ, ನಾನೇ ದೇವರು, ನಾನೇ ಬುದ್ಧ. ಅದು ಅಲ್ಲಿವರೆಗೆ ಅವನು ಬುದ್ಧ ಆಗಿದ್ದ. ಬುದ್ಧಿ ಬಂದದ್ದು ಮತ್ತೆ ಅರವತ್ತರ ನಂತರ. ಅರವತ್ತರ ನಂತರ ನಾವು ನೋಡಿ, ವಯಸ್ಸಾದ ಮೇಲೆ ಅರವತ್ತರ ನಂತರ ಸನ್ಯಾಸಿ ವಾನಪ್ರಸ್ಥ ಎಲ್ಲ ತೆಗೆದುಕೊಳ್ತಾರಲ್ಲ ಆ ಕಾಲದಲ್ಲಿ, ಅದೇ ಥರ ಅವನಿಗೆ ಬುದ್ಧಿ ಬಂತು. ಆವಾಗ ಹೇಳಿದವನು, ಯುದ್ಧ ಮಾಡುವುದು ಬೇಡ, ಸಾವು ನೋವು ಆಗಬಾರದು, ಎಲ್ಲರೂ ಶಾಂತಿಯಿಂದ ಇರಬೇಕು, ಜೀವ ಕೊಡಲಿಕ್ಕೆ ನಮಗೆ ಆಗದಿದ್ದರೆ ಜೀವ ತೆಗೆಯುವಂಥ ಅಧಿಕಾರ ನಮಗೆ ಯಾರು ಕೊಟ್ಟದು ಅಂತ ಅವನಿಗೆ ಅವನು ಪ್ರಶ್ನೆ ಮಾಡಿ ಯುದ್ಧವನ್ನು ನಿಲ್ಲಿಸಿದ. ಮಹಾವೀರನು ಅದನ್ನೇ ಮಾಡಿದ. ಆವಾಗ ಹೊರದೇಶದಿಂದ ಬಂದವರು ಇದ್ದಾರಲ್ವ ನಿಮಗೆ, ಪೋರ್ಚುಗೀಸರು ಮತ್ತು ಯಾವ ಯಾವ ದೇಶದಿಂದ ಬ್ರಿಟಿಷರು ಎಲ್ಲ ಬಂದು ಈ ಸಿಂಧೂ ನದಿಯ ತಟದಲ್ಲಿ ಅಲ್ಲಿ ಬದುಕಿ ಬಾಳುತ್ತಿದ್ದರು. ನಾನು ತಿಳಿಯದೆ ಮೊದಲು ಹೇಳ್ತಿದ್ದೆ, ಸಿಂಧೂ ನದಿಯ ತಟದಲ್ಲಿ ಬದುಕಿ ಬಾಳಿದವರು ಹಿಂದೂಗಳು ಆದರು ಅಂತ. ಅವರ ಬದುಕಿನ ಮೂಲ ಧರ್ಮ ಹಿಂದೂ ಧರ್ಮ ಆಯಿತು. ಅದಲ್ಲ, ಪಾರ್ಸಿ ಭಾಷೆಯಲ್ಲಿ ಹಿಂದೂ ಶಬ್ದದ ಅರ್ಥವನ್ನು ಹೇಳಿದರೆ, ಹಿಂದೂ ಅಂದರೆ ಮೂರ್ಖ, ಹಿಂದೂ ಅಂದರೆ ಅಧರ್ಮಿ, ಹಿಂದೂ ಅಂದರೆ ಪಾಪಿ, ಹಿಂದೂ ಅಂದರೆ ಆತತಾಯಿ ಅಂತೇಳಿ ಅದರ ಅರ್ಥವನ್ನು ಪಾರ್ಸಿ ಭಾಷೆಯಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಹಾಗೆಯೇ ಮುಸ್ಲಿಮರ ಶಬ್ದ ಗ್ರಂಥದಲ್ಲಿ ಈ ಶಬ್ದ ಇದೆ, ಹಿಂದೂ ಶಬ್ದಕ್ಕೆ ಈ ಥರ ಮೂರ್ಖರು ಅಂತ. ನಾನು ಕೂಡ ಮೂರ್ಖತನದಿಂದ ಕಾವಿ ಬಟ್ಟೆ ಹಾಕ್ತಿದ್ದೆ. ಈಗ ಅದು ಗೊತ್ತಾಯಿತು, ಕಾಮ ಕ್ರೋಧ ಮದ ಮತ್ಸರವನ್ನು ಗೆದ್ದವರು ಆ ಒಂದು ಬೆಂಕಿಯ ಒಂದು ಬಣ್ಣ ಇದೆ ನೋಡಿ, ನಮ್ಮ ಬೆಂಕಿಯ ಬಣ್ಣ ಕೆಂಪು ಕಲ್ಲರಾಗಿ ಬರ್ತದೆ ಅಲ್ಲ, ಅದನ್ನು ಹಾಕಬಾರ್ದು, ಅದು ಕಾಮ ಕ್ರೋಧ ಜಯಿಸಿದವರು ಆ ಬಟ್ಟೆಯನ್ನು ಹಾಕಬೇಕು ಅಂತ. ಈಗ ಯಾರು ಆ ಬಟ್ಟೆಯನ್ನು ಹಾಕಿದರೂ ಕೂಡ ಅವನು ಕಾಮ ಕ್ರೋಧವನ್ನು ಯಾರು ಗೆಲ್ಲಲಿಲ್ಲ, ಎಲ್ಲ ಕಾಮಿಗಳೇ ಆಗಿದ್ದಾರೆ. ಅವರಿಗೆ ದುಡ್ಡು ಬೇಕು, ಆಸ್ತಿ ಬೇಕು, ಅಂತಸ್ತು ಬೇಕು, ಎಲ್ಲ ಮಠಾಧಿಪತಿಗಳು ಕಾಮಿಗಳಾಗಿದ್ದಾರೆ. ಈ ಭಾರತ ದೇಶವನ್ನು ಹುಡುಕಿದರೆ ಒಂದು ಹತ್ತು ಜನ ಸಿಗಬಹುದು ಒಂದು ಅಸಲಿ ಸ್ವಾಮಿಗಳು, ಮತ್ತು ಎಲ್ಲರೂ ನಕಲಿ ಸ್ವಾಮಿಗಳೇ ಆಗಿದ್ದಾರೆ. ಆದ ಕಾರಣ ನಾನು ಕೂಡ ಆ ಕಾವಿ ಬಟ್ಟೆಯನ್ನು ಹಾಕುವುದನ್ನು, ಅಂದರೆ ಆರೆಂಜ್ ವಸ್ತ್ರವನ್ನು ಹಾಕಿದ್ದನ್ನು ನಿಲ್ಲಿಸಿದ್ದೇನೆ. ಯಾಕೆಂತ ಹೇಳಿದರೆ ಎಲ್ಲರಿಗೂ ಕೂಡ ನನ್ನ ಮೇಲೂ ಕೂಡ ಸಂಶಯ, ಇವನು ಯಾವ ಸಂಘಟನೆಯ ಮುಖಂಡ ಅಂತ. ಅದಕ್ಕೆ ಅಂಥ ಒಂದು ಕೆಟ್ಟ ಹೆಸರು ನನಗೆ ಯಾಕೆ ಬರಬೇಕು? ಆ ಒಂದು ಬಟ್ಟೆಗೆ ಗೌರವ ಇದೆ, ಆ ಬಟ್ಟೆಗೆ ಒಂದು ಘನತೆ ಇದೆ, ಅದನ್ನೆಲ್ಲ ನಾನು ಹಾಕಿ ಯಾಕೆ ನನ್ನ ಹೆಸರನ್ನು ನಾನೇ ಹಾಳು ಮಾಡಬೇಕು? ಇದುವರೆಗೆ ಧರ್ಮ ಅರ್ಥ ಕಾಮ ಮೋಕ್ಷದಲ್ಲಿ ನಾನು ಬದುಕಿದ್ದೇನೆ, ಇನ್ನು ನಾನು ವೃದ್ಧಾಪ್ಯದಲ್ಲಿ ಅಂಥ ಹೆಸರನ್ನು ಯಾಕೆ ಕೇಳಬೇಕು? ಅದಕ್ಕೋಸ್ಕರ ವೀರೇಂದ್ರ ಹೆಗ್ಗಡೆಯವರು ನೇರವಾಗಿ ಹೇಳಿದ್ದಾರೆ, ನಾನು ಜೈನ ಅಂತ.
ಹಾಗಾದರೆ ಭಾರತದಲ್ಲಿ ಹುಟ್ಟಿರುವವರು ಒಬ್ಬೊಬ್ಬರು ನಾನು ಜೈನ, ನಾನು ಬ್ರಾಹ್ಮಣ, ನಾನು ಒಕ್ಕಲಿಗ, ನಾನು ಪೂಜಾರಿ, ನಾನು ಹಾಗಾದರೆ ಅಸಲಿ ಹಿಂದೂಗಳು ಯಾರು, ನಕಲಿ ಹಿಂದೂಗಳು ಯಾರು ಅಂತ ನಮ್ಮ ವೀಕ್ಷಕ ಬಾಂಧವರೇ ಅರ್ಥ ಮಾಡಿಕೊಳ್ಳಬೇಕು. ನಾನು ಒಂದು ಕಿವಿ ಮಾತು ಹೇಳ್ತೇನೆ ತಾಯಂದಿರಿಗೆ, ನಿಮ್ಮ ಮಕ್ಕಳನ್ನು ಸಂಘಟನೆಯಿಂದ ಆದಷ್ಟು ಹೊರಗೆ ತನ್ನಿ. ಸಂಘಟನೆಯ ಮುಖಂಡರು ಸಾಯುವುದಿಲ್ಲ. ನಿಮ್ಮ ಮಕ್ಕಳನ್ನು ಅವರು ಹಿಂದೂ ಮುಸ್ಲಿಂ, ಹಿಂದೂ ಹಿಂದೂಗಳ ಮಧ್ಯದಲ್ಲಿಯೇ ಜಗಳ ತಂದು ಹಿಂದೂಗಳನ್ನೇ ಅವರು ಕೊಲೆ ಮಾಡಿ ಕೊನೆಗೆ ಮುಸ್ಲಿಮರಿಗೆ ದೂರ ಆಗ್ತಾರೆ. ಮುಸ್ಲಿಂ ಮುಸ್ಲಿಮರೇ ಸಂಘಟನೆಯಲ್ಲಿ ಸಾಯ್ತಾರೆ, ಕೊನೆಗೆ ಹಿಂದೂಗಳಿಗೆ ದೂರ ಆಗ್ತಾರೆ. ಇವರಿಗೆ ಅಸಲಿ ಹಿಂದೂ ಯಾರು, ನಕಲಿ ಹಿಂದೂಗಳು ಯಾರು ಅಂತ ಗೊತ್ತಾಗುವುದಿಲ್ಲ. ನೋಡಿ, ಲಿಂಗವನ್ನು ಅರಿತವ ಲಿಂಗಾಯತ, ಬ್ರಹ್ಮನನ್ನು ಅರಿತವ ಬ್ರಾಹ್ಮಣ. ಅರ್ಥ ಆಗ್ತದೆ ನಿಮಗೆ? ಬಸವಣ್ಣನ ತತ್ವ ಸಿದ್ಧಾಂತವನ್ನು ಯಾರು ಅಳವಡಿಸಿದ್ದಾರೆ ಅವರು ಬ್ರಹ್ಮನ ಅರ್ಥ ಮಾಡಿದ್ದಾರೆ ಅಂತ ಅರ್ಥ. ಯಾರು ನಮ್ಮ ಈ ಒಂದು ಜಗತ್ತಿನಲ್ಲಿ ಬ್ರಹ್ಮಾಂಡದ ಅರ್ಥ ಮಾಡಿದ್ದಾನೆ ಅವರೆಲ್ಲರೂ ಬ್ರಾಹ್ಮಣರೇ ಆಗಿದ್ದಾರೆ. ಅದಕ್ಕೋಸ್ಕರ ಕೇವಲ ಹಿಂದೂ ಮುಸ್ಲಿಂ ಗಲಾಟೆ ಮಾಡುವುದನ್ನು ನಿಲ್ಲಿಸಿ ಅನ್ಯೋನ್ಯವಾಗಿ ಸಂತೋಷವಾಗಿ ಬದುಕುವುದನ್ನು ನಾವೆಲ್ಲರೂ ಕಲಿಯೋಣ. ತಾಯಂದಿರು ಎಲ್ಲರೂ ಸಂಘಟನೆಯಲ್ಲಿರುವ ನಿಮ್ಮ ಮಕ್ಕಳನ್ನು ಹೊರಗೆ ತನ್ನಿ. ಜೀವನ ತುಂಬ ಸುಂದರವಾಗಿದೆ. ಅವರ ಸುಂದರವಾದ ಬದುಕನ್ನು ಹಾಳು ಮಾಡುವುದು ಬೇಡ. ಈ ಮಾತನ್ನು ನೀವು ತಾಳ್ಮೆಯಿಂದ ಕೇಳಿದ್ದೀರಿ, ಅದಕ್ಕೆ ನಿಮಗೆ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್.